ಚಮತ್ಕಾರಗಳ ಮೂಲ ಸಿಕ್ಕಿಲ್ಲ. ಇಂತಹ ಚಮತ್ಕಾರಗಳಿಗೆ ಜೀವಂತ ಸಾಕ್ಷಿಯಾಗಿ ನಿಂತು ಜನರನ್ನ ಬೆಚ್ಚಿ ಬೀಳಿಸ್ತಾ ಇದೆ ಒಂದು ಬಸವ. ಮಾಮೂಲಿ ಎತ್ತಿನಂತೆ ಕಾಣುವ ಈ ಬಸವ ಮಾಮೂಲಿಯಾಗಿಲ್ಲ. ಈ ಬಸವನಲ್ಲಿ ಒಂದು ವಿಶೇಷವಾದ ಶಕ್ತಿ ಇದೆ. ಅದು ಎಂತಹ ವಿಚಿತ್ರ ಕಾರಕ ಶಕ್ತಿ ಎಂದರೆ ಸರಿ ತಪ್ಪುಗಳನ್ನ ತನ್ನ ನೋಟದಲ್ಲಿಯೇ ಗ್ರಹಿಸುತ್ತೆ.
ಒಳ್ಳೆ ಶಕ್ತಿ ಇದೆ, ಇದೆ ಅಂತ ಕೇಳಂಗೇ ಇಲ್ಲ, ಶಕ್ತಿ ಡೆಫಿನೆಟ್ ಆಗಿದೆ.
ಯಾರಾದರೂ ತಪ್ಪುಗಳನ್ನ ಮಾಡಿ ಈ ಸ್ಥಳಕ್ಕೆ ಬಂದರೆ ಅಂಥವರು ಎಷ್ಟೇ ಜನಜಂಗುಳಿಯ ಮಧ್ಯದಲ್ಲಿ ಇದ್ರೂ ಅಂಥವರನ್ನ ಗುರುತಿಸಿ ನೀನು ತಪ್ಪು ಮಾಡಿದ್ದೀಯಾ, ಕ್ಷಮೆ ಕೇಳು ಎಂದು ಸೂಚಿಸುತ್ತೆ.
ತಪ್ಪು ಮಾಡಿದ್ರು ಇಂಥವ್ರೆ ಅಂತ 1000 ಜನದ ಮಧ್ಯೆ ನಿಂತಿದ್ರು ಗುರ್ತಚ್ಚಿ ತಪ್ಪು ಪರಿಶೀಲನೆ ಮಾಡಿ.
ಇವರು ಹನುಮಯ್ಯ ರೈತರು. ಇವರು ರೈತರಾದರೂ ಮೊದಲಿನಿಂದಲೂ ಭಕ್ತಿಯಿಂದ ಆಂಜನೇಯ ಸ್ವಾಮಿಯನ್ನ ಪೂಜೆ ಮಾಡ್ತಾ ಇರ್ತಾರೆ. ಅದೊಂದು ಸಾರಿ ಅನಿವಾರ್ಯ ಕಾರಣಗಳಿಂದಾಗಿ ಸ್ವಾಮಿಯ ಪೂಜೆಯನ್ನ ನಿಲ್ಲಿಸಿ ಬಿಡ್ತಾರೆ.
ಸಂಘದ್ದು ಒಂದು ಸ್ವಲ್ಪ ತೊಂದರೆ ಆಗಿತ್ತು, ಅದಕ್ಕೋಸ್ಕರ ಪೂಜೆ ಬಿಟ್ಟಿದ್ದೆ.
ಆಗ ಒಂದು ಅಚ್ಚರಿ ನಡೆದು ಹೋಗುತ್ತೆ. ಅದು ಇವರನ್ನ ನೋಡಿಯೂ ಇರದ ಈ ಬಸವ ಇವರ ಮನೆಯನ್ನ ಹುಡುಕಿಕೊಂಡು ಹೋಗಿ ಇವರನ್ನ ಎಳೆದುಕೊಂಡು ಬಂದು ಆಂಜನೇಯ ಸ್ವಾಮಿಯ ದೇವಸ್ಥಾನದ ಹತ್ತಿರ ಬಿಡುತ್ತೆ. ಸ್ವಾಮಿಯ ಪೂಜೆ ಮಾಡಲು ಸೂಚಿಸಿತ್ತು.
ಊರಿಗೆ ಬಂದು ಊರಿನಿಂದ ನಮ್ಮ ಮನೆ ಹತ್ರ ಬಂದು 2 ಗಂಟೆ ರಾತ್ರಿನಲ್ಲಿ 12 ಗಂಟೆಗೆ ಬಂತು. 2 ಗಂಟೆ ರಾತ್ರಿನಲ್ಲಿ ದೇವಸ್ಥಾನದ ಹತ್ರ ಕರ್ಕೊಂಡೋಗಿ ಪೂಜೆ ಮಾಡಿಸ್ಕೊ.
ಈ ಬಸವನಲ್ಲಿ ಇನ್ನೊಂದು ಅಚ್ಚರಿಕಾರಕ ಶಕ್ತಿ ಇದೆ. ಎಲ್ಲಿ ಸಮಸ್ಯೆಗಳಿವೆಯೋ, ತಪ್ಪುಗಳು ನಡೆಯುತ್ತಿರ್ತವೆಯೋ ಆ ಸ್ಥಳವನ್ನ ಹುಡುಕಿಕೊಂಡು ಹೋಗಿ ಆ ಸಮಸ್ಯೆಗೆ ಪರಿಹಾರ ಸೂಚಿಸಿ ಬರುತ್ತೆ.
ಯಾವ್ದಾರ ಒಂದು ದೇವಸ್ಥಾನಕ್ಕೆ ಪೂಜೆ ಮಾಡೋಕ್ಕೆ ಗುಡ್ರಿಲ್ಲ ಅಂತಂದ್ರೆ ಗುಡ್ರು ನೇಮಕ ಮಾಡುವಂಥದ್ದು, ದೇವಸ್ಥಾನ ಜಾಗ ಇಲ್ಲ, ಜಾಗ ಏನಾರು ಒತ್ತರಿಸ್ಕೊಂಡಿದ್ರೆ ಜಾಗ ಬಿಡಿಸ್ಕೊಡುವಂಥದ್ದು, ಮತ್ತು ಏನಾರ ಕುಡಿಯೋಂಥವ್ರು ಇದ್ರೆ ಕುಡಿಯೋರು ಬಿಡಿಸುವಂಥದ್ದು, ದೆವ್ವ ಏನಾರ ಇದ್ರೆ ದೆವ್ವ ಬಿಡಿಸುವಂಥದ್ದು, ಮತ್ತು ಏನಾರ ಸಮಸ್ಯೆಗಳು ಇನ್ನೂ ಹಲವಾರು ಸಮಸ್ಯೆಗಳೇನಿದ್ರೆ ಸಮಸ್ಯೆಗಳ ಪರಿಹಾರ ಮಾಡುವಂಥದ್ದು ಪ್ರತ್ಯಕ್ಷವಾಗಿ ಕಾಣುವಂಥ ಒಂದು ನಿದರ್ಶನ.
ಮಾಟ ಮಂತ್ರ ಪೀಡೆಗಳಿಂದ ಕಾಟಗಳು ಇದ್ದರೆ ಅಂತಹ ಸ್ಥಳವನ್ನ ಹುಡುಕಿಕೊಂಡು ಹೋಗಿ ಆ ಮಾಟವಾಗಿರುವ ಜಾಗವನ್ನ ಗುರುತಿಸಿ ಅಲ್ಲಿ ಮಾಟದ ವಸ್ತುವನ್ನು ಹೊರಗೆ ತೆಗೆಸುತ್ತೆ.
ರೇಷ್ಮೆ ಹುಳು ಆಗ್ತಿರ್ಲಿಲ್ಲ. ಅಲ್ಲಿ ಬಸವಪ್ಪನ ಕರೆಸಿದ್ರು ಅವರು. ಕರೆಸಿದಾಗ ಅಲ್ಲೊಂತವು ಒಳಗಡೆ ಇತ್ತು. ಅದು ನಿದರ್ಶನ, ಪ್ರತ್ಯಕ್ಷವಾಗಿ ಕಂಡಂಥ ನಿದರ್ಶನ. ಬಸವಪ್ಪ ಹೋಗಿ ಯಾವ ಜಾಗದಲ್ಲಿ ನಿಂತಿತ್ತು ಅದೇ ಜಾಗದಲ್ಲಿ ಇತ್ತು, ತೆಗೆದ್ರು.
ಅದೊಂದು ಸಾರಿ ಒಬ್ಬ ರೈತರ ಜಮೀನಿಗೆ ಮಾಟವಾಗಿರುತ್ತೆ. ಇದರಿಂದ ಆ ಜಮೀನು ಮಾಲೀಕರಿಗೆ ತುಂಬಾ ಸಮಸ್ಯೆಗಳನ್ನ ಕೊಡುತ್ತಾ ಅವರ ನೆಮ್ಮದಿ ಹಾಳು ಮಾಡಿರುತ್ತೆ. ಅಂತಹ ಸಮಯದಲ್ಲಿ ಆ ಜಮೀನಿನ ಮಾಲೀಕರು ಈ ಬಸವನನ್ನ ಕರೆದುಕೊಂಡು ತಮ್ಮ ಜಮೀನಿಗೆ ಹೋಗುತ್ತಾರೆ. ಅಚ್ಚರಿ ಎಂಬಂತೆ ಈ ಬಸವ ಅವರ ಜಮೀನೆಲ್ಲ ಸುತ್ತಿ ಕೊನೆಗೆ ಒಂದು ಜಾಗದಲ್ಲಿ ನಿಲ್ಲುತ್ತೆ. ಆ ಸ್ಥಳವನ್ನ ಅಗೆದು ನೋಡಿದಾಗ ಎಲ್ಲರೂ ದಿಗ್ಮೂಢವಾಗುವಂತಹ ದೃಶ್ಯ ಎದುರಿಗೆ ಕಾಣುತ್ತೆ. ಅದು ಅಲ್ಲಿ ಮಾಟ ಮಾಡಿದ ವಸ್ತುಗಳು ಸಿಕ್ಕಿದ್ದು.
ಬಸವಪ್ಪನ ಕರ್ಕೋದ್ರು ಸುತ್ತ ಒಂದು ರೌಂಡ್ ಬಂತು. ಒಂದು ಸುಮಾರಾಗಿ ಒಂದು ದಿಮ್ಮಿ ಕಲ್ಲಿತ್ತು. ಅಂತ ಕಲ್ಲೊಳಗಡೆ ಮಾಡ್ಸಾಕಿದ್ರು. ಆರೆ ತರಿಸಿ ಎಲ್ಲ ನಿತ್ತಿ ಕೆಲ ಮಾಡಕ್ ಹೋದ್ರೆ ಒಳಗಡೆ ಒಂದ ಕಡ್ಡಿ ಇದ್ರೊಳಗೆ ತಾಮ್ರ ತಗಡಲ್ಲಿ ಬರ್ದು ಒಂದು ಕಡ್ಡಿ ಸುತ್ತಿ ಅದಕ್ಕೆ ಒಂದು ಕವರ್ ಹಾಕಿ ಒಳಗಡೆ ಹಾಕಿದ್ರು.
ಇವರು ವಾಸು, ಒಬ್ಬ ವ್ಯಾಪಾರಸ್ಥರು. ಇವರು ಕೂಡ ಇವರ ಜೀವನದಲ್ಲಿ ಈ ಬಸವನಿಂದ ಒಂದು ದೊಡ್ಡ ಅಚ್ಚರಿಯನ್ನ ಕಂಡುಕೊಂಡವರು. ಕೆಲವು ವರ್ಷಗಳ ಹಿಂದೆ ಇವರು ಒಂದು ಖಾಸಗಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಆಗ ಅನಿವಾರ್ಯ ಕಾರಣಗಳಿಂದಾಗಿ ಇದ್ದಕ್ಕಿದ್ದಂತೆ ಕೆಲಸ ಬಿಡುವ ಪರಿಸ್ಥಿತಿ ಬಂದು ಕೆಲಸ ಬಿಡ್ತಾರೆ.
ಸಡನ್ನಾಗಿ ಕರಿಯರಲ್ಲಿದ್ದೆ ಜಾಬಲ್ಲಿ, ಅದನ್ನು ಬಿಟ್ಬಿಟ್ಟು ಬಂದು ಓನ್ ಬಿಸ್ನೆಸ್ ಮಾಡೋಣ ಅಂತ ಬಂದಿದ್ದೆ.
ಕೈಯಲ್ಲಿ ಕಾಸು.